ಇನ್ನು ಆ, ಭೇಟಿಗಳು ಮಾಡ್ತಾ ಇರ್ತೀವಿ ಮಾಧ್ಯಮ ಮಿತ್ರರ ಜೊತೆ, ಗೆಳೆಯರ ಜೊತೆ. ಇನ್ನು ನಮ್ಮ ಪ್ರಮೋಷನ್ ಇವಾಗಿಂದ ಶುರು ಆಗಿದೆ ಮತ್ತು ಭೇಟಿಗಳು ನಡೀತಾ ಇರುತ್ತೆ. ಒಂದಂತೂ ಹೇಳ್ತೀನಿ, ಇದೊಂದು ದೊಡ್ಡ ಸಿನಿಮಾ, ಆ, ಒಂದು ದೊಡ್ಡ ಸಿನಿಮಾ ಆಗಿದೆ ಇದು. ನಾವು ಶುರು ಮಾಡಿದ್ದಾಗ ನಾವೇನು ಅಂದ್ಕೊಂಡಿದ್ವೋ ಅದನ್ನು ಮೀರಿ, ಒಂದು ಕಲ್ಪನೆಯನ್ನು ಮೀರಿ, ಯಾಕೆ ಅಂತಂದರೆ ಒಂದು ದೊಡ್ಡ ನಾಯಕ ನಟಿನ ಬಿಟ್ಟರೆ ಪ್ರತಿಭಾವಂತ ನಾಯಕ ಮತ್ತು ನಾಯಕಿಯರಿದ್ದಾರೆ ಮತ್ತು ಅವರು ದೊಡ್ಡ ಆ, ನಟರು ನಟಿಯರಾಗಕ್ಕೆ ಯಾವುದೇ ಒಂದು ಅನುಮಾನ ಇಲ್ಲ. ದೊಡ್ಡ ನಟಿಯರು ಆಗ್ತಾರೆ, ಮುಂದೆ ನಟ್ ನಟರು ಆಗ್ತಾರೆ, ಇಬ್ರು ದೊಡ್ಡ ಹೀರೋ ಆಗ್ತಾರೆ, ಒಂದು ಹೀರೋಯಿನ್ ಆಗ್ತಾರೆ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಅದಕ್ಕೆ ನಾನು ಹೇಳ್ತಾ ಇರೋದು ದೊಡ್ಡ ಸಿನಿಮಾ ಯಾಕೆ ಹೇಳ್ತಾನೆ ಅಂದರೆ, ಕ್ಯಾಮ್ರಾಮನ್ ಇರ್ಬೋದು, ಎ ಜೆ ಶೆಟ್ಟಿ ಅವ್ರು ಮಾಡಿದ್ರು. ಅದಾದ ನಂತರ ಆ, ದೊಡ್ಡ ದೊಡ್ಡ ಭಾಗ ಕೆ ಕೆ ಕೃಷ್ಣಕುಮಾರ್ ಮಾಡಿದ್ದಾರೆ, ಅವರು ನಿಮ್ಗೆ ಗೊತ್ತಿದೆ, ಹಿರಿಯ ಆ, ಛಾಯಾಗ್ರಾಹಕರು. ಅದ್ರ ಜೊತೆಗೆ ರೈಟರ್ಸ್ ತಗೊಳ್ಳಿ, ಯಾವುದೇ ದೊಡ್ಡ ಸಿನಿಮಾಕ್ಕಿಂತ ಹೆಚ್ಚು ದೊಡ್ಡ ಹೆಸರುಗಳು, ಮಾಸ್ತಿ ಇರ್ಬೋದು, ರಾಜಶೇಖರ್ ಇರ್ಬೋದು, ಬಿ ಎ ಮಧು ಇರ್ಬೋದು, ಇಂಥ ದೊಡ್ಡ ದೊಡ್ಡ ರೈಟರ್ಸು ಈ ಸಿನಿಮಾಗೆ ಮಾಡಿರೋದು ಕೆಲಸ. ಮತ್ತು ಅದಾದ ನಂತರ ಮ್ಯೂಸಿಕ್ ಡೈರೆಕ್ಟರ್ಸ್ ಹೆಸರುಗಳು ತಗೊಳ್ಳಿ, ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ, ಅನಿರುದ್ಧ್ ಶಾಸ್ತ್ರಿ ಅಂತ ಒಬ್ಬ ಯುವ ಮ್ಯೂಸಿಕ್ ನಿರ್ದೇಶಕ ಇವತ್ತು ಬೆಳಕು ಬಂದಿದ್ದಾರೆ, ದೊಡ್ಡ ಸಿಂಗರು, ಮತ್ತು ಅವರು ಇವತ್ತು ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಾ ಇರೋದು. ಮತ್ತು ಆ, ಶಿವ ಬೆರಗಿ ಅಂತ ನಾರ್ತ್ ಕರ್ನಾಟಕ ಅವರು, ಅವರು ಆಗಲೇ ಹಿಟ್ ಕೊಟ್ಟಿದ್ದಾರೆ. ಸೊ ಈ ಥರ ಯಾವ ರೀತಿಯಲ್ಲೂ ಒಂದು ದೊಡ್ಡ ಸಿನಿಮಾ ಮೀರಿ ನಾವು ಒಂದು ದೊಡ್ಡ ಸಿನಿಮಾ ಮಾಡಿದ್ದೀವಿ. ಅದು ಅದ್ರ ಜೊತೆಗೆ ಒಂದು ಬಜೆಟ್ ಇರ್ಬೋದು, ಒಂದು ಸೆಟ್ ಹಾಕೋದ್ರಿರ್ಬೋದು, ಸಂಗೀತ ಇರ್ಬೋದು, ಮತ್ತು ಸಾಹಿತ್ಯ ಇರ್ಬೋದು, ಕವಿರಾಜು, ನಾಗೇಂದ್ರ ಪ್ರಸಾದ್, ಕಲ್ಯಾಣ್, ಈ ಥರ, ಮತ್ತು ಒಂದು ದೊಡ್ಡ ತೆಲುಗು ರೈಟರು ಬರೆದಿದ್ದಾರೆ. ಸೊ ಈ ರೀತಿಯಲ್ಲಿ ಪ್ರತಿಯೊಂದು ಆ, ಹೆಜ್ಜೆಯಲ್ಲೂ ಅಷ್ಟೇ ಕಲಾ ಆ, ನಿರ್ದೇಶನ ಇರ್ಬೋದು, ಮತ್ತು ರೈಟಿಂಗ್ ಇರ್ಬೋದು, ಮತ್ತು ನಮ್ಮ ಆ, ಪ್ರತಿಭಾವಂತ ಯುವಕ ಅಂತ ಹೇಳ್ಬೋದು, ಒಂದು ಅದ್ಭುತವಾದ ಆ, ಒಂದು ಆ, ಒಂಥರ ಏನಂತಾರೆ ಆರ್ಟಿಸ್ಟು ನಮ್ಮ ಮ್ಯಾಥ್ಯೂ ಮನು ಅವರ ಹಿನ್ನೆಲೆ ಸಂಗೀತ ನೀಡಿರೋದು ಇದಕ್ಕೆ ತುಂಬ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಮತ್ತು ಅವ್ರ ಜೊತೆ ನಾನು ಹಲವಾರು ಜಗಳಗಳು ಆಡಿದ್ದೀನಿ, ಸಂತೋಷ ಗೂಡುಗಳು ಆಗಿದೆ, ರಾತ್ರಿ ಹನ್ನೆರಡು ಗಂಟೆಗೆ ಚರ್ಚೆಗಳಾಗಿದೆ. ಸೊ ಈ ಮಧ್ಯೆ ಒಂದು ಅದ್ಭುತವಾದ ಸಂಗೀತ ಮೂಡಿ ಬಂದಿದೆ, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಮುಂದೆ ಆ, ಒಂದು ಬ್ಯುಸಿ ಮ್ಯೂಸಿಕ್ ಡೈರೆಕ್ಟರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಿಜವಾಗ್ಲೂ. ನಾನು ಹೇಳ ಯಾಕೆ ಹೇಳ್ತೀನಿ ಅಂದರೆ ಆತ ಒಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಮತ್ತು ಅಫ್ಕೋರ್ಸ್ ಸಾನ್ಯಾ ಅಯ್ಯರು ಆ, ಒಂದು ಬಾಲನಟಿಯಾಗಿ ಹೆಸರು ಮಾಡಿದರು, ಒಂದು ರಾಜ್ಯ ಪ್ರಶಸ್ತಿ ಬಂದಿತ್ತು. ಅದಾದ ನಂತರ ಇವಾಗ ನಾನು ಹಿಂದೆ ಹೇಳಿದೆ, ಯಾವುದೇ ಅನುಮಾನ ಇಲ್ಲ, ಒಂದು ದೊಡ್ಡ ಮನೆ ಮಾತಾಗ್ತಾರೆ ಇವತ್ತು ಹೇಳ್ತಾ ಇದ್ದೀನಿ ನಾನು. ಮತ್ತು ನಾನು ನಾನು ಹೆಚ್ಚು ಮಾತಾಡಲ್ಲ ನಟಿಯರ ಬಗ್ಗೆ, ನಟರ ಬಗ್ಗೆ, ಆದರೆ ನಾನು ಮಾತಾಡಿದಾಗ ಸತ್ಯ ಮಾತಾಡಿದ್ದೀನಿ. ಅದು ದೀಪಕ್ ದೀಪಿಕಾ ಪಡ್ಕೊಣೆ ಇರ್ಬೋದು ಅಥವಾ ಹಲವಾರು ಯುವ ಪ್ರತಿಭೆಗಳಿರ್ಬೋದು, ಅದರ ಅದನ್ನೆಲ್ಲ ನೋಡಿದಾಗ ಸಾನ್ಯಾ ಅಯ್ಯರು ಯಾರಿಗೂ ಕಮ್ಮಿ ಇಲ್ಲ. ಮತ್ತು ಅದಕ್ಕಿಂತ ಮೀರಿ ವಿಷಯ ಅಂತ ತಿಳ್ಕೊಂಡಿದ್ದಾರೆ ಮತ್ತು ಸಿನಿಮಾ ಅಂತ ತಿಳ್ಕೊಂಡಿದ್ದಾರೆ. ಮತ್ತು ನಟನೆಯಲ್ಲಂತೂ ಕಂಪ್ಲೀಟ್ಲಿ ಡಿಸಿಪ್ಲಿನ್ಡ್ ಆ್ಯಕ್ಟ್ರೆಸ್ಸು ಮತ್ತು ವೆರಿ ಫೋಕಸ್ಡ್ ಆ್ಯಂಡ್ ಟ್ಯಾಲೆಂಟೆಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಮರು ಮತ್ತು ಸಾನ್ಯಾನ ನಾನು ಈ ಒಂದು ವೇದಿಕೆಯಲ್ಲಿ ಸಾರಿ ಕೇಳ್ತೀನಿ. ಯಾಕಂದರೆ ಒಬ್ಬ ನಿರ್ದೇಶಕನಾಗಿ ಒಂದು ಹೊಸ ಪ್ರತಿಭೆಗಳನ್ನ I push them to the limit. ಯಾಕೆಂತಂದರೆ ಒಂದು ಕೆಲಸದಲ್ಲಿರ್ಬೋದು, ಒಂದು ನಟನೆಯಲ್ಲಿರ್ಬೋದು, ಬೆಳಗ್ಗೆ ಮೂರು ಗಂಟೆಗೆ ಎದ್ದು ನಾಲ್ಕೂವರೆಗೆ ಹೋಗೋದು ಲೊಕೇಶನ್ಗೆ, ಐದೂವರೆಗೆ ಶೂಟ್ ಮಾಡಿದ್ದೀವಿ ಹಲವಾರು ಬಾರಿ. ಈ ಥರ ಅವರು ಒಂದು ಯಾವುದೇ ಒಂದು ಎಕ್ಸ್ಪೀರಿಯನ್ಸ್ ನಟರಿಗಿಂತ ಮೀರಿ ಇದನ್ನು ಅವ್ರನ್ನ ಪುಷ್ ಮಾಡಿರೋದು ಮತ್ತು ಅವ್ರು ಅದನ್ನು ರೆಸ್ಪಾಂಡ್ ಮಾಡಿರೋದು ಇಬ್ಬರೂ. ಮತ್ತು ಸಮರು ಕೂಡ, ನಾನೊಬ್ಬ ತಂದೆಯಾಗಿ ಮಾತಾಡಿದ್ರೆ ತಪ್ಪಾಗುತ್ತೆ, ಆದರೆ ಒಬ್ಬ ನಿರ್ದೇಶಕನಾಗಿ ಮಾತಾಡೋದಕ್ಕೆ ಏನಂದರೆ ತಯಾರಿ ತೊಗೊಂಡು ಬಂದಿದ್ದಾನೆ ಮತ್ತು ತುಂಬ ಒಂದು ಒಳ್ಳೆ ಹುಡುಗ, ಡಿಸಿಪ್ಲಿನ್ ಇರ್ಬೋದು ಮತ್ತು ಒಂದು ಅವನ ಒಂದು ಬೇರೆಯವ್ರ ಜೊತೆ ಮಾತಾಡೋದಿರ್ಬೋದು ಅಥವಾ ಅವನ ಸೆಟ್ಟಲ್ಲಿ ಒಬ್ಬ ನಿರ್ದೇಶಕನ ಮಗ ಥರ ಇರ್ಬೋದು, ಅದು ಯಾವುದೂ ಕಾಣಿಸ್ದೇನೆ ಒಂದು ಪ್ರತಿಯೊಬ್ಬ ಕಲಾವಿದರ ಥರನೇ ಅವನು ಅಲ್ಲಿ ಒಂದು ಟೀಮ್ ಮೆಂಬರ್ ಆಗಿ ಕೆಲಸ ಮಾಡಿರೋದು. ಮತ್ತು ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು ಮತ್ತು ಯಾವುದೇ ವಿಭಾಗದಲ್ಲಿರ್ಬೋದು, ನಟನೆ ಇರ್ಬೋದು, ಅದನ್ನೆಲ್ಲ ತಯಾರಿ ತೊಗೊಂಡು ಬಂದಿರೋದು ಈ ಸಿನಿಮಾನಲ್ಲಿ ಎದ್ದು ಕಾಣುತ್ತದೆ. ಅದನ್ನು ನೀವು ನೋಡ್ತೀರ. ಅದನ್ನು ಇದಕ್ಕಿಂತ ಜಾಸ್ತಿ ಮಾತಾಡೋಕ್ಕೆ ಇಷ್ಟ ಇಲ್ಲ. ಆದರೆ ಹಲವಾರು ಈ ಸಂದರ್ಶನಗಳಲ್ಲಿ ನೀವು ಯಾವ ಥರ ಸೆಲೆಕ್ಟ್ ಮಾಡ್ತೀರಾ ಅಂತಂದಾಗ ನಾನು ನೋಡಿ ಯಾರನ್ನೂ ಆಡಿಷನ್ ಮಾಡಿಲ್ಲ. ನಾನು ಅವ್ರನ್ನ ಪ್ರತಿಭೆ ನೋಡಿದ್ದೀನಿ. ಅದು ಮ್ಯಾಥ್ಯೂ ಮೋನು ಇರ್ಬೋದು, ಅನಿರುದ್ಧ್ ಇರ್ಬೋದು. ಅನಿರುದ್ಧ್ ಸಡನ್ನಾಗಿ ಹಾಡಿಗೆ ಸಿಕ್ಕಿದ್ರು, ಮ್ಯೂಸಿಕ್ ಡೈರೆಕ್ಟರ್ ಮಾಡಿದೆ. ಮತ್ತು ಸಾನಿಯಾ ಅವ್ರನ್ನೂ ಅಷ್ಟೇ, ನಾನು ಯಾವುದೂ ಆಡಿಷನ್ ಮಾಡೋ ಮಾಡಿಲ್ಲ, ಮಾಡೋ ಅಗತ್ಯನೂ ಇಲ್ಲ. ಸಮರ್ನೂ ಅಷ್ಟೇ. ಈ ರೀತಿಯಲ್ಲಿ ಇವತ್ತು ಒಂದು ಒಂದು ಸಣ್ಣ ಸಣ್ಣ ಒಂದು ಝಲಕ್ಕು ಯಾವ ಥರ ನಾವು ಆಯ್ಕೆ ಮಾಡ್ತೀವಿ ಅಂತ. ಇಲ್ಲಿ ನಮ್ಮ ಮಧ್ಯ ಬಾಲ ಇದ್ದಾರೆ. ನಾನೊಂದು ಯಾವುದೋ ಒಂದು ಫಂಕ್ಷನ್ಗೆ ಹೋದೆ, ಅದು ಒಂದು ಸ್ಪೆಷಲ್ ಪೀಪಲ್ ಫಂಕ್ಷನ್ಗೆ. ಅಲ್ಲಿ ಹಾಡ್ತಾಯಿದ್ರು, ಹಾಡು ನನ್ನ ಸಾಂಗನ್ನು ಹಾಡಿದ್ರು. ನೋಡು ಕೇಳಿಬಿಟ್ಟು ನನಗೆ ಖುಷಿಯಾಗಿ ನನ್ನ ಸಿನಿಮಾನಲ್ಲಿ ಅವ್ರನ್ನ ಕೈನಲ್ಲಿ ಹಾಡಿಸಿದ್ದೀನಿ. ಅದೇ ಅದೇ ರೀತಿಯಲ್ಲಿ ಪ್ರಜ್ಞಾ ಅಂತ ಅವ್ರು ಯಾವುದೋ ಒಂದು ಶಾಪಿಂಗ್ ಮಾಡ್ತಾಯಿದ್ದೆ ನಾನು, ನನ್ನ ಫಿಲ್ಮ್ ಕಾಸ್ಟ್ಯೂಮ್ಸ್ ಶಾಪಿಂಗ್ ಮಾಡ್ತಾಯಿದ್ದೆ. ಆವಾಗ ಅವ್ರು ಮೀಟ್ ಮಾಡಿ ಇಂಟ್ರೊಡ್ಯೂಸ್ ಮಾಡಿಕೊಂಡ್ರು, ಅವ್ರ ಕೈನಲ್ಲಿ ಹಾಡ್ಸಿದ್ದೀನಿ. ಇವತ್ತಿಬ್ಬರೂ ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸಿನಿಮಾಗಳಲ್ಲಿ ಹಾಡ್ತಾ ಇದ್ದಾರೆ ಇವತ್ತು. ಬಾಲ ಅವರೇ ಬನ್ನಿ, ಬನ್ನಿ ವೇದಿಕೆಗೆ ಬನ್ನಿ. ನೀವು ಅಷ್ಟೇ ಪ್ರಜ್ಞಾ, ಒಂದೆರಡು ಒಂದೆರಡು ಲೈನ್ ಹಾಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಪ್ರತಿಭೆ ಇವತ್ತು ಇನ್ನೂ ಹೆಚ್ಚು ಅವಕಾಶಗಳಿಗೆ. ಆ ಆ ಸಮಯದಲ್ಲಿ ಸ್ಕೂಲಲ್ಲಿ ಆಡ್ತಾಯಿದ್ವಿ. ಆದರೆ ಅವರ ಒಂದು ಡಿಸಿಪ್ಲಿನ್ ಇದೆಯಲ್ಲ, ಅದು ಎಲ್ಲ ಪ್ರತಿಯೊಬ್ಬ ಯುವಕರು, ವಿಶೇಷವಾಗಿ ನನ್ನ ಮಗ ಅಂತ ಇವತ್ತಿನ ಪೀಳಿಗೆಯ ಯುವಕರು ಅದನ್ನು ಅನಿಲ್ ಕುಂಬ್ಳೆ ಅವರಿಂದ ಕಲ್ತ್ಕೋಬೇಕು. ಯಾಕೆಂತಂದರೆ ಅವ್ರ ತಂದೆಯವರು ಒಂದು ವೆಸ್ಪಾ ಸ್ಕೂಟ್ರಲ್ಲಿ ಅವ್ರನ್ನ ಡ್ರಾಪ್ ಮಾಡೋರು, ನಾನು ನೋಡಿದ್ದೀನಿ ಪ್ರಾಕ್ಟೀಸಲ್ಲಿ. ಮತ್ತು ಅವರು ಬೆಳಿಗ್ಗೆ ಬಂದರೆ ಗ್ರೌಂಡಿಗೆ ರಾತ್ರಿ ತನಕ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಬೇರೆ ಏನೂ ಇಲ್ಲ. ಅವರು used to just dream about cricket cricket. And ಶಾಲಾ ದಿನಗಳಲ್ಲೇ ಅವರು ಅವ್ರ ಆಟ ನೋಡಿ ಆಗಲೇ ರಂಜಿ ಟ್ರೋಫಿ ಆಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ಕಾಲೇಜಲ್ಲಿ ಇದ್ದಾಗಲೇ ಆರ್ ವಿ ಸಿನಲ್ಲಿ ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಭಾರತಕ್ಕೆ ಆಡಿದ್ರು. ಫಸ್ಟ್ ಮ್ಯಾಚಲ್ಲೇ ಮ್ಯಾನ್ ಆಫ್ the match ಪಡೆದ್ರು. ಅದಾದ ನಂತರ ನಮಗೆಲ್ಲ ಗೊತ್ತಿದೆ, ನಾನೇನು ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ.
ವೆಸ್ಟ್ ಇಂಡೀಸಲ್ಲಿ ನಾನೆಲ್ಲ ನಾನು ನಮ್ಮ ತಂದೆ ಟಿ ವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ವಿ. ಇಡೀ ಜಾ ಫ್ರ್ಯಾಕ್ಚರ್ ಆಗಿ ಇಂಜುರಿ ಆಯಿತು. ಇಂಜುರಿ ಆದಾಗ ಬ್ಯಾಂಡೇಜ್ ಕಟ್ಕೊಂಡು ಬೌಲಿಂಗ್ ಮಾಡಿ ಇಂಡಿಯಾವನ್ನು, ಭಾರತವನ್ನು ಗೆಲ್ಲಿಸಿದ್ರು. ಇದೇ ಅನಿಲ್ ಕುಂಬ್ಳೆ ನನ್ನ ಒಂದು ಸ್ನೇಹಿತ ಅನ್ನೋದಕ್ಕೆ ನನಗೆ ಹೆಮ್ಮೆ ಇಂದ ಹೇಳ್ಕೊಳ್ಳೋಕ್ಕೆ ನನಗಿಷ್ಟ ಆಗುತ್ತೆ. ಅದಾದ ನಂತರ ಅಫ್ಕೋರ್ಸ್ ನಾನು ನಮ್ಮ ತಂದೆನೇ ಮತ್ತೆ ಗಾಂಧಿ ಬಜಾರಲ್ಲಿ ನಮ್ಮ ಮನೆ ಇತ್ತು. ಅಲ್ಲಿ ಹತ್ತು ವಿಕೆಟು ಕ್ಯಾಲ್ಕಟಾಲ್ಲಿ ತೆಗೆದಾಗ ಎಷ್ಟು ಖುಷಿ ಆಯಿತು ಅಂದರೆ ನನ್ನ ಹಳೇ ಸ್ಕೂಲು ಕಾಲೇಜು ದಿನಗಳು ನೆನಪಾಯಿತು. ಈಡನ್ ಗಾರ್ಡನ್ಸ್ಗೆ ಹೋಗಿದ್ವಿ ಮತ್ತು ಚೆನ್ನೈಯಲ್ಲಿ ಆಡಿದ್ವಿ, ಹೈದ್ರಾಬಾದಲ್ಲಿ ಆಡಿದ್ವಿ. ಆದರೆ ಇವ್ರು ಆಡ್ತಿದ್ದು ಬೇರೆ ಕ್ರಿಕೆಟ್, ನಾವು ಆಡ್ತಾ ಇದ್ದು ಬೇರೆ ಕ್ರಿಕೆಟ್. ಅದಕ್ಕೆ ಇವರು ಆ ಮಟ್ಟಕ್ಕೆ ರೀಚ್ ಆದರು. ಸೊ ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದಾದ ನಂತರ ಅಫ್ಕೋರ್ಸ್ ಪುನೀತ್ ಅವ್ರ ಬಗ್ಗೆ ನಾನಿಲ್ಲಿ ಮಾತಾಡಲೇಬೇಕು. ನಾನು ಮತ್ತು ಪುನೀತ್ ಅವರು ಪುನೀತ್ ಅವರು ಹೀರೋ ಆಗೋಕ್ಕೂ ಮುಂಚೆ, ಇನ್ಫ್ಯಾಕ್ಟ್ ಅವ್ರ ಬಾಲ್ಯ ನಟನಾಗಿ ಆಗಲೇ ಅವ್ರಿಗೆ ರಾಜ್ಯ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು. ಅದಾದ ನಂತರ ಅವರು ಸಿನಿಮಾ ಮಾಡಿರಲಿಲ್ಲ ಹೀರೋ ಆಗಿ, ಅಪ್ಪು ಬಂದಿರಲಿಲ್ಲ ಅವಾಗ. ಅವಾಗಲೇ ನನಗೆ ಅವ್ರ ಪರಿಚಯ. ಒಂದು ಏರೋಬಿಕ್ಸ್ ಮಾಡ್ತಾಯಿದ್ವಿ ಒಟ್ಟಿಗೆ, ಮತ್ತು ಅವರು ಅವ್ರ ಜೊತೆಗೆ ಎರಡೆರಡು ಕ್ಲಾಸ್ ಮಾಡ್ತಾಯಿದ್ವಿ. ಫಿಟ್ನೆಸ್ ಬಗ್ಗೆ ಅವ್ರಿಗೆ ಇದ್ದಿದ್ದ ಒಂದು ಸ್ಟ್ಯಾಮಿನಾ ಆಯ್ತಲ್ಲ, ಎಂಡ್ಯೂರೆನ್ಸ್, ಅದಂತೂ ಅದ್ಭುತ. ಮತ್ತು ಅದಾದ ನಂತರ ಅಪ್ಪು ಮಾಡಿದ್ರು, ವಿ ಶಾಂತಾರಾಮ್ ಪ್ರಶಸ್ತಿ ಬಂತು. ನನಗೆ ತುಂಟಾಟನಲ್ಲಿ ವಿ ವಿ ಶಾಂತಾರಾಮ್ ಪ್ರಶಸ್ತಿ ಬಂತು. ಇದೇ ನಮ್ಮ ಮಾಜಿ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದ ಶನಾಯಿ ಗೊತ್ತಿದೆ, ಅವರೇ ನನಗೆ ಆ ನ್ಯೂಸನ್ನು ಫಸ್ಟ್ ಹೇಳಿದ್ದು, ನಿಮಗೆ ಮತ್ತು ಪುನೀತ್ ಅವ್ರಿಗೆ ವಿ ಶಾಂತಾರಾಮ್ ಪ್ರಶಸ್ತಿ ಬಂದಿದೆ ಸರ್, ಬಾಂಬೆಗೆ ಹೋಗ್ತಾ ಇದ್ದೀರಾ ಅಂತ. ಅಲ್ಲಿ ಸಂಜಯ್ ಲೀಲಾ ಬನ್ಸಾಲಿ, ಐಶ್ವರ್ಯ, ದೊಡ್ಡ ದೊಡ್ಡ ಸ್ಟಾರ್ಸ್ ಆಗಲೇ ಆಗಿದ್ದರು. ಅವ್ರ ಮುಂದೆ ಪ್ರಶಸ್ತಿನ ತೊಗೊಂಡಿದ್ದು ಮತ್ತು ನಮ್ಮಿಬ್ರಿಗೂ ಯಾರೂ ಗೊತ್ತಿಲ್ಲ ಬಾಂಬೆನಲ್ಲಿ ಅವಾಗ. ಅವತ್ತಿನ ಸಂಜೆ ಇಬ್ಬರು ಕಳೆದ್ವಿ, ಊಟ ಮಾಡಿದ್ವಿ ಮತ್ತು ಹಲವಾರು ಹಳೆ ನೆನಪುಗಳು ರಾಜ್ಕುಮಾರ್ ಸರ್ ಬಗ್ಗೆ ಎಲ್ಲ ಮಾತಾಡಿದ್ವಿ. ಮತ್ತು ಒಂದೇ ಫ್ಲೈಟಲ್ಲಿ ವಾಪಸ್ ಬಂದ್ವಿ. ಏನೋ ಕಾಕತಾಳಿ ಅಂತ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ನಾನು ಅವರು ಒಂದೇ ವರ್ಷ ಡೆಬ್ಯೂ ಮಾಡಿದ್ದು. ಮತ್ತು ಅದಾದ ನಂತರ ಫಿಲ್ಮ್ ಫೇರ್ ಪ್ರಶಸ್ತಿನೂ ಒಂದೇ ವರ್ಷ ಬಂತು. ಅಫ್ಕೋರ್ಸ್ ಇಲ್ಲಿ ಮಧು ದೈತೋಟ ಇದ್ದಾರೆ, ಅವರೇ ಫಿಲ್ಮ್ ಫೇರ್ ಪ್ರಶಸ್ತಿ ಬಗ್ಗೆ ಹೇಳಿದ್ದು. ಅದನ್ನು ಹೈದರಾಬಾದಲ್ಲಿ ಅವರು ಬಂದಿದ್ದರು. ಆ ಪ್ರಶಸ್ತಿಗೆ ಅವ್ರಿಗೆ ಅರಸುಗೆ ಬಂತು, ನನಗೆ ಐಶ್ವರ್ಯ ಆಗಿ ಬಂತು. ಆವಾಗಲೂ ಅಷ್ಟೇ ಒಂದೇ ಫ್ಲೈಟಲ್ಲಿ ಹೋಗಿ ಅವತ್ತು ಸಂಜೆ ಎಲ್ಲ ಕಳೆದ್ವಿ. ಆ ಸಮಯಗಳನ್ನ ಇವತ್ತು ಮೆಲುಕು ಹಾಕೋಕ್ಕೆ ಇಷ್ಟಪಡ್ತೀನಿ. ಮತ್ತು ವಾಪಸ್ ಬಂದ್ವಿ. ಅದಾದ ನಂತರ ಅಫ್ಕೋರ್ಸ್ ಐಶ್ವರ್ಯ, ಅದಕ್ಕೂ ಮುಂಚೆ ಐಶ್ವರ್ಯನ ಆಡಿಯೋ ರಿಲೀಸ್ ಅವರೇ ಮಾಡಿದ್ದು. ಅವರು ಅವಾಗ ಆಗಲೇ ದೊಡ್ಡ ಹೀರೋ ಆಗಿದ್ದರು, ಸ್ಟಾರ್ ಆಗಿದ್ದರು. ಐಶ್ವರ್ಯ ದೀಪಿಕಾ ಪಡುಕೋಣೆ ಅವರ ಫಸ್ಟ್ ಫಿಲಮು. ಮತ್ತು ಆ ಒಂದು ಘಟನೆಗಳು, ಅನೆಕ್ಡೋಟ್ಸು ಎಲ್ಲ ತುಂಬ ಇದೆ, ಒಂದು ಪುಸ್ತಕನೇ ಬರಿಬೋದು. He was a star ಅವಾಗ. ಐಶ್ವರ್ಯ ಆಯಿತು. ಅದಾದ ನಂತರ ಅದಕ್ಕೂ ಮುಂಚೆ ಮೋನಾಲಿಸಾಗೆ ಪ್ರಶಸ್ತಿ ಬಂತು, ಸ್ಟೇಟ್ ಪ್ರಶಸ್ತಿ ನನಗೆ ಬೆಸ್ಟ್ ಫಿಲ್ಮ್ ಬೆಸ್ಟ್ ಡೈರೆಕ್ಟ್ರಾಗಿ, ಅವ್ರಿಗೂ ಅಷ್ಟೇ ಬೆಸ್ಟ್ ಆ್ಯಕ್ಟ್ರಾಗಿ ಬಂತು. ಸೊ ಕಾಕತಾಳಿ ನನಗೆ ಯಾವಾಗ ಪ್ರಶಸ್ತಿ ಬರ್ತಾಯಿತ್ತೋ ಅಥವಾ ಅವ್ರಿಗೆ ಯಾವಾಗ ಪ್ರಶಸ್ತಿ ಬರ್ತಾಯಿತ್ತೋ ನನಗೂ ಅವಾಗ ಪ್ರಶಸ್ತಿ ಬರ್ತಾಯಿತ್ತು. ಮತ್ತು ಸಿನಿಮಾನೂ ಮಾಡಬೇಕಾಗಿತ್ತು. ನನ್ನ ಒಂದು ವಿಪರ್ಯಾಸ ಅಂದರೆ ಅದು ಅವ್ರ ಜೊತೆ ಸಿನಿಮಾ ಮಾಡೋಕ್ಕಾಗಲಿಲ್ಲ. ಒಂದು ಕಥೆನೂ ಓಕೆ ಆಗಿತ್ತು, ಅವರೇ ಹೇಳಿ ಕಳಿಸಿದ್ರು ಒಬ್ಬ ನಿರ್ಮಾಪಕರಿಗೆ. ಮತ್ತು ನಾನು ಅವಾಗ ಹಿಂದಿ ಸಿನಿಮಾ ಮಾಡ್ತಾಯಿದ್ದೆ. ಒಂದು ಹದಿನೈದು ದಿನ ಟೈಮ್ ಕೊಡಿ ಶುರು ಮಾಡ್ತೀನಿ ಅಂದರೆ ಅವಾಗ ಟೈಮ್ ಇರಲಿಲ್ಲ ಅವ್ರಿಗೆ. ಸೊ ಆದರೆ ಇವತ್ತು ನಮ್ಮ ನನ್ನ ಮಗ ಪ್ರತಿದಿನಾನು ಪುನೀತ್ ರಾಜ್ಕುಮಾರ್ ಅವರ ಒಂದು ಹಾಡುಗಳಿಗೆ ಡ್ಯಾನ್ಸ್ ಮಾಡಿದಾಗೆಲ್ಲ ಪುನೀತ್ ನೆನಪಾಗ್ತಾರೆ ಮತ್ತು ಅವರ ಡ್ಯಾನ್ಸ್ ನೆನಪಾಗುತ್ತೆ, ಅವರ ಫೈಟ್ ನೆನಪಾಗುತ್ತೆ ಮತ್ತು ಆ ದಿನಗಳನ್ನ ನಾವು ಕಳೆದ ದಿನಗಳು ನೆನಪಾಗುತ್ತೆ. ಮತ್ತು ಈ ನನ್ನ ಮಗ ಸಮರ್ಜಿತ್ ದೊಡ್ಡ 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 ಪುನೀತ್ ಅಭಿಮಾನಿ. ಅವ್ರ ಸಾಂಗ್ಸ್ಗಳಿಗೆ ಯಾವಾಗಲೂ ರೀಲ್ಸ್ ಮಾಡ್ತಾ ಇರ್ತಾನೆ. ಇವತ್ತು ನೋಡಿ ಅವರ ಧರ್ಮಪತ್ನಿ ಆದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅವನ ಒಂದು ಪ್ರೀ ಟೀಸರ್ ಮಾಡ್ತಾ ಇರೋದು ಅವನ ಭಾಗ್ಯ ಸೌಭಾಗ್ಯ ಅಂತ ಹೇಳ್ಬೋದು. ಮತ್ತು thank you Ashwini ಅವರೇ, ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಆಶೀರ್ವಾದ ಮಾಡೋದಕ್ಕೆ ಮತ್ತು ಇದೇ ಥರ ಯುವಕರಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ. ಈಗಾಗಲೇ ಹಲವಾರು ಯುವಕರಿಗೆ ಪಿಕ್ಚರ್ ಮಾಡಿದ್ದೀರಾ. ಈ ಲಾಸ್ಟ್ ವೀಕೆ ಒಂದು ಪಿಕ್ಚರ್ ರಿಲೀಸ್ ಆಯಿತು. ಇನ್ನು ಮುಂದೆನೂ ಇದೇ ಥರ ಯುವಕರಿಗೆ ಒಂದು ವೇದಿಕೆ ಮಾಡ್ತಾರೆ ಅಂತ ನಮಗೊಂದು ಒಂದು ಭರವಸೆ ಇದೆ. Thank you very much. ಮತ್ತು ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಇವತ್ತೆಲ್ಲ ಮಾಸ್ತಿಯವರು ಬಂದಿದ್ದಾರೆ, ಹಲವಾರು ಸ್ನೇಹಿತರು ಬಂದಿದ್ದಾರೆ, ಗೆಳೆಯರು ಬಂದಿದ್ದಾರೆ, ಫ್ಯೂಚರ್ ಸ್ಟಾರ್ ಜರುಷಾ ಅವರಿದ್ದಾರೆ ಇಲ್ಲಿ. ಹಾಂ, so thank you, thank you very much.
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಆಮೇಲೆ ನಾನು ಫಸ್ಟ್ ನಾನು ಆ, ನಮ್ಮ ಅನಿಲ್ ಅನಿಲ್ ಕುಂಬ್ಳೆ ಸರ್ ಹಾಗೂ ಅಶ್ವಿನಿ ಮ್ಯಾಮ್ಗೆ ತುಂಬ thanks ಹೇಳಬೇಕು. ನಾನು ಚಿಕ್ಕ ವಯಸ್ಸಿಂದ ಅಪ್ಪು ಸರ್ ಪಿಕ್ಚರ್ಗಳು ನೋಡಿಕೊಂಡೇ ನಾನು ಬೆಳೆದಿರೋನು. ಅವ್ರು ನನಗೆ ತುಂಬ ದೊಡ್ಡ ಇನ್ಸ್ಪಿರೇಷನು. ಆಮೇಲೆ ಮ್ಯಾಮ್ ಕೂಡ ಎಷ್ಟೊಂದು ಹಲ ಹಲವಾರು ಕಲಾವಿದರಿಗೆ ಈಗ ಸಪೋರ್ಟ್ ಮಾಡಿ ಬೆಳೆಸಿದ್ದಾರೆ. ಅವ್ರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಆಮ್, ಆಮೇಲೆ ಅನಿಲ್ ಕುಂಬ್ಳೆ ಸರು, ನಾನು ಅದೇ ಚಿಕ್ಕ ವಯಸ್ಸಲ್ಲಿ ಮ್ಯಾಮ್ ಹೇಳ್ದಂಗೆ ನಾನು ಒಂದು ಸಂತೂರ್ ಆ್ಯಡ್ ಮಾಡಿದ್ದೆ. ಆ ಟೈಮಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ರು ಆ ಟೈಮಲ್ಲಿ. ಸೊ ಸರ್ ನನ್ಗೆ ನೆನಪಿಲ್ಲದೆ ಇರ್ಬೋದು, ಬಟ್ ನನಗೆ ಅವ್ರದ್ದು ಒಂದು ಆಟೋಗ್ರಾಫ್ ಬೇಕೇ ಬೇಕಿತ್ತು. ಸೊ ಆ ಟೈಮಲ್ಲಿ ನಾನು ಮ, ಇದು ಫೋಟೋ, ಟೀ ಶರ್ಟ್ ಏನು ಪ್ರಿಪೇರ್ ಮಾಡ್ಕೊಂಡು ಬಂದಿರಲಿಲ್ಲ. ಸೊ ಅಯ್ಯೋ ಸರ್ ಹೊಟ್ಟೋಗ್ಬಿಡ್ತಾರೆ ಅಂತ ನಾನು ಹಂಗೆ ಡೈರೆಕ್ಟ್ ನನ್ನ ಶರ್ಟ್ ತೆಗ್ಬಿಟ್ಟು ಬನಿಯನ್ ಸೈನ್ ಮಾಡಿಸ್ಕೊಂಡಿದ್ದೆ. ಆ ಬನಿಯನ್ ನಾನು ಇನ್ನೂ ಇವತ್ತವರೆಗೂ ಇಟ್ಕೊಂಡಿದ್ದೀನಿ ಸರ್, ಅದನ್ನು ಒಂಥರ ಮೊಮೆಂಟೋ ಹಾಗೆ. ಸೊ ಇವತ್ತು ಸರ್ ಬಂದು ನಮ್ಮ ಚಿತ್ರದ ಪ್ರೀ ಟೀಸರ್ ಲಾಂಚ್ಗೆ ಸಪೋರ್ಟ್ ಕೊಡ್ತಾ ಇರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಆಮ್, ನಾನು ಅದೇ ಅದೇ ಜಾಸ್ತಿ ಹೇಳಲ್ಲ, ಬಟ್ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. So thank you so much. Thank you ma'am.
Thank you. ಮೊದಲನೇದಾಗಿ ಇಂಥ ಗೌರವಾನ್ವಿತ ಪ್ರತಿಭಾವಂತರ ಮಧ್ಯೆ ನಂದು ಒಂದು ಚಿಕ್ಕ ಕುರ್ಚಿ ಇದೆಯಲ್ಲ ಅನ್ನೋದೇ ನನಗೆ ವೈಯಕ್ತಿಕವಾಗಿ ತುಂಬ ಘನತೆ ತಂದುಕೊಡುವಂಥ ವಿಷಯ. ಆ, ಅನಿಲ್ ಕುಂಬ್ಳೆ sir, jumbo bowler, our Indian bowler, ಏನೇನೆಲ್ಲ, there so many feathers in his cap. I C C chairman ಆಗಿದ್ದರು, ಮೆಂಟರ್ ಆಗಿದ್ದರು, ಕೋಚ್ ಆಗಿದ್ದರು. ಅವರು I think is a living example of ನಾವು ಆಕಾಶದಷ್ಟು ಎತ್ತರಕ್ಕೆ ಬೆಳೆದ್ರೂ ಕೂಡ ನಾವು ಎಲ್ಲಿಂದ ಬಂದ್ವಿ, ನಮ್ಮ ನಡ್ಕೊಂಡ್ ಬಂದಿದ್ದ ದಾರಿ ಯಾವುದು ಅಂತ ಮರಿಬಾರ್ದು ಅನ್ನೋದಕ್ಕೆ ಅವರೇ ಎಕ್ಸಾಂಪಲ್ ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಮೈಸೂರು ಪ್ರಾಂತ್ಯದವರು.
ದಿನಾಚರಣೆ ಇವತ್ತು. ಸೊ ಇವತ್ತು ನಮಗೆ ಲಂಕೇಶ್ ಅವರು ಅಂದಾಗ ಒಂದು ತುಂಬಾ ಗೌರವ ಮತ್ತು ಒಂದು ಬರವಣಿಗೆಯಲ್ಲಿ ಒಂದು ಶಕ್ತಿ ತುಂಬಿದವರು, ಒಂದು ಬೇರೆ ಆಯಾಮ ಕೊಟ್ಟಂಥವ್ರು. ಅವರ ಮೂರನೇ ತಲೆಮಾರು ಸಮರ್ಜಿತ್ತು, ಅವರು ಹೀರೋ ಆಗಿ ಇವತ್ತು ನಿಂತ್ಕೋತಾ ಇರೋದು. ಮತ್ತು ಇಂದ್ರಜಿತ್ ಅವ್ರ ಬಗ್ಗೆ ನಾನು ಹೇಳಲೇಬೇಕಲ್ಲ, ಮೋಸ್ಟ್ ಸ್ಟೈಲಿಶ್ ಡೈರೆಕ್ಟ್ರು. ಸೊ ಪಡುಕೋಣೆಯ ಒಂದು ಹೆಣ್ಮಗಳೇ ಇವತ್ತು ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿದ್ದಾಳೆ ಅಂದರೆ ಇನ್ನು ಅವ್ರ ಕೋಣೆಯ ಹುಡುಗ ನಮ್ಮ ಸಮರ್ಜಿತ್. ಸೊ ನನಗೆ ಸಮರ್ಜಿತ್ ಬಗ್ಗೆ ತುಂಬ ಖುಷಿ ಆಗೋದೇನೆಂದರೆ, ರೆಡಿ ಆಗಿದ್ದು, ಸುಮ್ಮನೆ ಬಂದು ಕ್ಯಾಮ್ರಾ ಇದೆ ಅಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋದು ಅಲ್ಲದೆ ಪ್ರತಿಯೊಂದು ವಿಭಾಗದಲ್ಲೂ, ನಟನೆ ವಿಭಾಗದಲ್ಲಿ, ಆ್ಯಕ್ಷನ್ನು ಎಲ್ಲ ವಿಭಾಗದಲ್ಲೂ ತಾಲೀಮು ತಗೊಂಡು ರೆಡಿಯಾಗಿದ್ದು. ಮತ್ತು ಆ ಹುಡುಗ ಕೊಡೋ ಗೌರವ ನನಗೆ ತುಂಬ ಇಷ್ಟ. ದೊಡ್ಡವರು ಅಂತ ಹೇಳಿದಾಗ ಅದು ನಾನು ಅವ್ರಿಗೆ ಪರ್ಸ್ನಲಾಗಿ ಒಂದು ಮೆಸೇಜು ಮಾಡಿಬಿಟ್ಟಿದ್ದೆ, ಸರ್ ತುಂಬ ಒಳ್ಳೆಯ ಸಂಸ್ಕಾರವಂತನ ಜನ್ಮ ಕೊಟ್ಟಿದ್ದೀರಾ ಮತ್ತು ಬೆಳೆಸಿದ್ದೀರಾ ಅಂತ. ಸೊ ನೀವೆಲ್ಲ ಬಂದು ಇವತ್ತು ಒಂದು ಲಂಕೇಶ್ ಅವರು ಅಂತ ಹೇಳಿದಾಗ ಸಾರಸ್ವತ ಲೋಕದ ಅನಭಿಷಿಕ್ತ ದೊರೆ. ಸೊ ಅವರ ಮೂರನೇ ತಲೆಮಾರು ನಮ್ಮ ಸಮರ್ಜಿತ್. ಇವತ್ತು ಹೀರೋಗಳಿಲ್ಲ, ಈ ಹೀರೋಗಳಿದ್ದಾರೆ, ಬಟ್ ಸಮಯ ಮತ್ತೊಂದು ಅಭಾವದ ಕಾರಣ ಅವರುಗಳು ಸರಿಯಾಗಿ ಜನಗಳಿಗೆ ಸಿನಿಮಾಗಳನ್ನ ತಲುಪ್ಸೋಕ್ಕಾಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇದ್ದಾಗ ಒಬ್ಬ ಹೀರೋ ಹಂಗೆ ಸಿಕ್ಸ್ ಪ್ಯಾಕಲ್ಲಿ ಹಂಗೆ ನಿಂತ್ಕೋತಾನೆ ಅಂತ ಹೇಳಿದಾಗ ನಾವು ನೋಡೋದಲ್ಲ, ನಮಗೆ ಗೊತ್ತು ಆ ಹುಡುಗ ನಮ್ಮವರು ಅಂತ. ಬಟ್ ಈ ಕಡೆ ತೆಲುಗು, ತಮಿಳು ಮತ್ತೊಂದು ಚಿತ್ರರಂಗದವರು ಆ ಪೋಸ್ಟರ್ ಒಂದು ಸತಿ ಹಿಂಗೆ ನೋಡ್ತಾರಲ್ಲ, ಅದು ನಮಗೆ ಹೆಮ್ಮೆ ಅನಿಸುತ್ತೆ. ಸೊ ಆ ಮಟ್ಟದ ಹೀರೋನ ನಮ್ಮ ಇಂದ್ರಜಿತ್ ಸರ್ ಕೊಡ್ತಾ ಇದ್ದಾರೆ. ಗೌರಿ ಚಿತ್ರದ ಸಂಭಾಷಣೆ ಬಗ್ಗೆ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ ಕತೆ, ಗಟ್ಟಿ ಕತೆ. ಸೊ ಅದಕ್ಕೆ ನಿರ್ದೇಶಕರು ನನಗೆ ಈ ಸಿನಿಮಾದಲ್ಲಿ ರಾಜಶೇಖರ್ ಅವರು ನಮ್ಮ ಜೊತೆ, ಅಂದರೆ ಅವ್ರು ಫಸ್ಟ್ ಕೆಲಸ ಮಾಡಿದರು. ನಾನು ಈ ಕ್ರಿಕೆಟಲ್ಲಿ ಪಿಂಚ್ ಹಿಟ್ಟರ್ ಥರ, ನಾನು ಪಂಚ್ ಹಿಟ್ಟರ್ ಥರ ಬಂದಿದ್ದೀನಿ ಇದಕ್ಕೆ. ಸೊ ತುಂಬ ಖುಷಿ ಆಗುತ್ತೆ. ಮತ್ತು ಇವ್ರ ನಿರ್ದೇಶಕರ ಥರ ನಮಗೆ ಕೆಲಸ ಮಾಡಿಸ್ಲೇ ಇಲ್ಲ. ಸಿಕ್ತಿದ್ವಿ, ಅರ್ಧ ಗಂಟೆ ಬರೆದ್ರೆ ಇನ್ನು ನಾಲ್ಕು ಅವರ್ ತರಲೆ ಮಾತಾಡ್ಕೊಂಡೆ ಕೂತ್ಕೋತಾ ಇದ್ವಿ. ನನಗೆ ಲಂಕೇಶ್ ಅವ್ರ ಸಾರ್ ಬಗ್ಗೆ ಕುತೂಹಲ ಜಾಸ್ತಿ, ನಾನು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಸಿನಿಮಾದ ಪಕ್ಕಕ್ಕಿಟ್ಬಿಟ್ಟು ಅದೇ ತುಂಬ ಕೇಳ್ತಿದ್ದೆ. ಸೊ ತುಂಬ ಒಳ್ಳೆಯ ಸಮಯ ಕಳೆದಿದ್ದೀವಿ. ಮತ್ತು ಜನಕ್ಕೆ ಏನು ಬೇಕೋ ಅದನ್ನು ಬರ್ ಬರೆದಿದ್ದೀವಿ ಇಬ್ಬರು ಸೇರಿ. ಒಂದು ಒಳ್ಳೆ ಕತೆ, ನಿಮ್ಗಳ ಆಶೀರ್ವಾದ, ಪ್ರೀತಿ ಈ ಚಿತ್ರದ ಮೇಲೆ, ನಮ್ಮ ಹೀರೋ ಮೇಲೆ. ಮತ್ತು ಸಾನಿಯಾ ಅಯ್ಯರ್, ನನಗೆ ಆ ಹುಡುಗಿ ಯಾವಾಗಲೂ ಅಷ್ಟೇ, ನಾನು ಆ ಹುಡುಗಿ ಮಾತಾಡುವಾಗ ಗಮನಿಸ್ತೀನಿ, ಎಷ್ಟು ಸ್ವಚ್ಛವಾದ ಕನ್ನಡ ಆ ಹುಡುಗಿ ಬಾಯಿಂದ ಬರುತ್ತೆ. ಅದು ನಮ್ಮ ಕನ್ನಡದ ಹೀರೋಯಿನ್ಗಳು ನಮ್ಮ ಸಿನಿಮಾಗಳಲ್ಲಿ ನಟಿಸೋದು ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ನೀವೆಲ್ಲರೂ ಬಂದಿರೋದು, ಇವ್ರುಗಳಿಗೆ ಪ್ರೀತಿ ಆಶೀರ್ವಾದ ಕೊಡ್ತಾ ಇರೋದು ತುಂಬಾ ಖುಷಿ. All the best sir. Thank you. Thanks.
ಎರಡು ಸಾಂಗ್ ಆಯಿತು. ಆಮೇಲೆ ಮ್ಯೂಸಿಕ್ ಡೈರೆಕ್ಷನಲ್ಲಿ ಮೂರು ಸಿಚುವೇಶನಲ್ ಸಾಂಗ್ಸ್ ಮಾಡಿದ್ದೀನಿ, ಅದನ್ನು ಹಾಡಿದ್ದೀನಿ. ಅದಾದಮೇಲೆ ಹಾಗೆ ಹಾಡ್ತಾ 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 ಒಂದಷ್ಟು <laughs> ಆಲ್ಮೋಸ್ಟ್ ಇಡೀ ಸಿನಿಮಾ ಸಮರ್ ಅವರ ಯುನೋ ಧ್ವನಿ ಆಗಿದ್ದೀನಿ, ಬರೀ ಹಾಡಲ್ಲಿ ಮಾತ್ರ. ಆ್ಯಂಡ್ ಒಂದು ವಿಶೇಷವಾದ ಸಂಗತಿ ಏನಂದರೆ, ಸಮರ್ ಅವರು ಕೂಡ ಈ ಸಿನಿಮಾಲಿ ಹಾಡಿದ್ದಾರೆ. ಆ, ಅದು ಆಲ್ರೆಡಿ ಯುನೋ ನ್ಯೂಸಲ್ಲಿ ಕೂಡ ಬಂದಿದೆ. ಸೊ ಬಹಳ ಅದ್ಭುತವಾಗಿ ಹಾಡಿದ್ದಾರೆ, ಅದ್ಭುತವಾದ ಗಾಯಕ ಕೂಡ ಅವರು. So really great grateful grateful for this. Thank you, thank ಇರೋ ಗಣ್ಯರಿಗೆಲ್ಲ ನಮಸ್ಕಾರ. First of all Indrajit Lankesh ಸರ್ಗೆ thanks ಹೇಳಬೇಕು. Really grateful to you sir, because ಈ ಚಿತ್ರಕ್ಕೆ ನಾನು ಹಾಡ್ಗಾರನಾಗಿ ಹೋಗಿದ್ದು, ಸಿಂಗರಾಗಿ ಹೋಗಿದ್ದು. ಆ, ರೀ ನೀವು ಮ್ಯೂಸಿಕ್ ಮಾಡ್ತೀರಾ ಅಂದ್ಬಿಟ್ಟು ಹಾಗೆ <laughs> ಮ್ಯೂಸಿಕ್ ಡೈರೆಕ್ಟರ್ ಆಗಿ ನನಗೊಂದು ಅವಕಾಶ ಕೊಟ್ಟಿದ್ದೀರಾ. Thank you so much sir. And ಈ ಚಿತ್ರ ಒಂಥರ ಮ್ಯೂಸಿಕಲ್ ಚಿತ್ರ, ಸಾಕಷ್ಟು ಹಾಡುಗಳಿದೆ ಇದರಲ್ಲಿ ಆ್ಯಂಡ್ ಸಾಕಷ್ಟು ಸಿಂಗರ್ಸ್ ಹಾಡಿದ್ದಾರೆ. So really glad to be a part of this cinema. And of course ನಮ್ಮ ಸಮರ್ಜಿತ್ ಅವರು ಯಂಗ್ ಎನರ್ಜೆಟಿಕ್ ಡ್ಯಾಶಿಂಗ್ ಹೀರೋ ಆಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಸಾನಿಯಾ ಅವರು ಕೂಡ ವೆರಿ ಬ್ಯೂಟಿಫುಲ್ ಒಂದು ಗಾರ್ಜಿಯಸ್ ಹೀರೋಯಿನ್ ಆಗಿ ಕಾಣಿಸ್ತಾ ಇದ್ದಾರೆ ಇದರಲ್ಲಿ. ನಾವು ಸ್ನೇಹಿತರು ಆ್ಯಕ್ಚುಲಿ ಭಾಳ ವರ್ಷಗಳಿಂದ, ಬಟ್ ಅವರ ಸಿನಿಮಾಲಿ ನಾನು ಕೆಲಸ ಮಾಡೋದು it is really good you know blessing for me. So thank you, thank you so much. And then ಇವರಿಬ್ಬರ ಪೇರ್ ಕೂಡ ಆ, ನಾವು ಸಾಕಷ್ಟು ಪೋಸ್ಟರ್ಸ್ ಹಾಗೂ ಒಂದಷ್ಟು ಆ, ಕಡೆ ನೋಡಿದ್ದೀವಿ ಫುಟೇಜಸಲ್ಲಿ. ಬಹಳ ಅದ್ಭುತವಾಗಿ ಕಾಣಿಸ್ತಾರೆ ಆ್ಯಂಡ್ ಸಿನಿಮಾ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಂಡ್ ಆ್ಯಸ್ ಅನ್ ಆಡಿಯನ್ಸ್ ಮಾತಾಡಬೇಕು ಅಂದರೆ ನನಗೆ ಆ, ಸಮರ್ಜಿತ್ ಅವರು ಈ ಪ್ರೀ ಟೀಸರಲ್ಲಿ ನಿಜವಾಗ್ಲೂ if I can say Tiger Shroff ಥರ ಕಾಣಿಸ್ತಾ ಇದ್ದಾರೆ. So I am a big fan of Tiger and of course from this pre teaser I am a big fan of you also bro. Thank you so much. And Matthews Manu sir ಕೂಡ ಬಹಳ ಅದ್ಭುತವಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ನಾನು ಕೂಡ ಒಂದಷ್ಟು ವೋಕಲ್ಸ್ ಅದರಲ್ಲಿ ಕೆಲಸ ಮಾಡಿದ್ದೆ. And again Aditi Sagar amazing singer, ಅವ್ರ ಬಗ್ಗೆ ಹೇಳಬೇಕಾದಿಲ್ಲ, ಇದರಲ್ಲೂ ಸಾಕಷ್ಟು ಸೂಪರ್ಬಾಗಿ ಹಾಡಿದ್ದಾರೆ. ಆ್ಯಂಡ್ ಅಷ್ಟೇ, ಇನ್ನಷ್ಟು ಏನು ಮಾತಾಡೋಕ್ಕಾಗಲ್ಲ, <laughs> ಯಾಕಂದರೆ ಸಿನಿಮಾ ಬಗ್ಗೆನೇ ಮಾತಾಡಬೇಕಾಗತ್ತೆ. ಸೊ ಧನ್ಯವಾದಗಳು. ಆ, ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ, ತಂಡದ ಮೇಲೆ ಹಾಗೂ ಗೌರಿ ಸಿನಿಮಾದ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಸಂಶಯ ನಿಸಾಗುತ್ತ ಆ ಭಯ
ಸಂಶಯ ಹಿಸಾಗುತ್ತ ಅಭಯ ಬಂದೇರುತ್ತ ನಾ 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 ಬುಮ್ ಪಾ ಪಾ ಬಾ ಪಾ. Thank you, thank you so much.
ನಾವು ಮೊದಲೇ ಮೀಡಿಯಾದವ್ರ ಹತ್ರ ಮೈಕಲ್ಲಿ ಮಾತಾಡಬೇಕು ಅಂದರೆ ಭಯ. ನಾಗರಬಾವಿಯಿಂದ ಸದಾಶಿವನಗರದವರೆಗೂ ಏನು ಮಾತಾಡಬೇಕು ಅಂತ ಯೋಚನೆ ಮಾಡ್ಕೊಂಬಂದು ಅದನ್ನು ಮುಕ್ಕಾಲು ಭಾಗ ಮಾಸ್ತಿಯವ್ರು ಮಾತಾಡ್ಬಿಟ್ರು. ಸೊ ಈಗ ಆ, ಗೌರಿ ಸಿನಿಮಾ ಬಗ್ಗೆ ಏನು ಬಿಟ್ಕೊಡ್ಬಾರ್ದು ಅಂತ ಇಂದ್ರಜಿತ್ ಸರ್ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಬಟ್ ಒಂದಂತೂ ಗ್ಯಾರಂಟಿ ಕೊಡ್ತೀನಿ, ಎಲ್ಲ ವರ್ಗದ ಆಡಿಯನ್ಸ್ಗೂ ತುಂಬ ತುಂಬ ಇಷ್ಟ ಆಗುವಂಥ ಸಬ್ಜೆಕ್ಟು ಗೌರಿ. ಆ, ಇಂದ್ರಜಿತ್ ಸರ್ದು ನಮ್ಮದು ಒಂದು ಹತ್ತನ್ನೆರಡು ವರ್ಷಗಳ ಒಡನಾಟ. ಮಜಾ ಟಾಕೀಸಿಂದನೂ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಮಜಾ ಟಾಕೀಸ್ ಆದಮೇಲೆ ನಾನು ಫಸ್ಟು ಸಿನಿಮಾ ಬರೆದಿದ್ದು ಅಮ್ಮ I love you ಅಂತ. ಆ್ಯಕ್ಚುಲಿ ಅಮ್ಮ I love ಯುಗೂ ಮುಂಚೆ ಒಂದು ಸಿನಿಮಾ ಬರೆದಿದ್ದೆ, ಅದು ಫಸ್ಟ್ ಸಿನಿಮಾ ಆಗಬೇಕಾಗಿತ್ತು. ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಆ ಸಿನಿಮಾ ಹೆಸರು. ಕವಿತಾ ಲಂಕೇಶ್ ಮೇಡಮ್ಮು ಅದಕ್ಕೆ ಡೈರೆಕ್ಟ್ರು. ಕಾರಣಾಂತರದಿಂದ ಅದು ಸಿನಿಮಾ ಆಗಲಿಲ್ಲ. ಸೊ ಅದಾದಮೇಲೆ ನಾನು ಅಮ್ಮ I love you ಬರೆದೆ. ಸೊ ಮೇಡಮ್, ನಿಮ್ಮ ಜೊತೆ ಅದು ಆಗಲಿಲ್ಲ, ಇವಾಗ ನಿಮ್ಮ ಬ್ರದರ್ ಜೊತೆ ಕೆಲಸ ಮಾಡಿದ್ದೀನಿ, ಖುಷಿ ಇದೆ. ಎಲ್ಲರೂ ಗೌರಿ ತಂಡಕ್ಕೆ ಸಪೋರ್ಟ್ ಮಾಡಿ. ನೀವು ಹೇಳ್ದಂಗೆ, ಮಾಸ್ತಿ ಅವ್ರು ಹೇಳ್ದಂಗೆ, ಆ್ಯಕ್ಚುಲಿ ನಮ್ಮ ಕನ್ನಡದಲ್ಲಿ ಹೀರೋಗಳ ಕೊರತೆ ಕೊರತೆ ತುಂಬ ಇದೆ, ಅದು ಸತ್ಯ. ಇದ್ದಾರೆ, ಬಟ್ ತುಂಬ ಬ್ಯುಸಿ ಇದ್ದಾರೆ ಎಲ್ಲರೂ. ಸ್ಟೈಲಿಶ್ ಡೈರೆಕ್ಟ್ರು ಸ್ಟೈಲಿಶ್ ಆಗಿರೋ ಮಗನ್ನೇ ಲಾಂಚ್ ಮಾಡಿದ್ದಾರೆ. ಸೊ ಎಲ್ಲರೂ ಹೊಸ ಹೀರೋ ಹೀರೋಯಿನ್ಗೆ ಸಪೋರ್ಟ್ ಮಾಡಿ, ಆ, ಗೌರಿ ಸಿನಿಮಾಗೆ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you sir.